ಇದು ಬೇಗಾನೆಯ ತಂಡ ಬಂದಿದೆ, U N B. ಬಿಳಗೋಡ್ಲು ವಿರುದ್ಧಾರ್ಥಕವಾಗಿ U N B ಬೇಗಾನೆಯ ತಂಡದ ಆರಂಭಿಕ ದಾಳಿಯನ್ನು ನೋಡ್ತಾ ಇದ್ದೇವೆ. ಗಿರಿ ಹಲವು ಪಂದ್ಯಾಟಗಳಲ್ಲಿ ಆಡಿದಂತಹ ಅನುಭವದ ಆಟಗಾರ ಗಿರಿ. ಅನೇಕ ಭಾಗಗಳಲ್ಲಿ ಕರಾವಳಿಯ ಉದ್ದಕ್ಕೂ ಕೂಡ ಅನೇಕ ಕಬಡ್ಡಿಯ ಪಂದ್ಯಾಟವನ್ನು ಆಡಿದಂತ ಆಟಗಾರ, ಬೇಗಾನೆಯ ಆಟಗಾರ ಗಿರಿ. ಯಾವುದೇ ಅಂಕವಿಲ್ಲದೆ ಮರಳಿದಾಗ ಪ್ರಶಾಂತ ಜಟಕೇಶ್ವರ ಬಿಳೆಗೋಡ್ಲು ತಂಡದ ದಾಳಿಗಾರನ ದಾಳಿಯ ಆರಂಭವನ್ನ ಕಾಣ್ತಾ ಇದ್ದೇವೆ ಇಲ್ಲಿ. ನವೀನ್, ಜೆರ್ಸಿ ನಂಬರ್ 20, ನವೀನ್ ಬಂಧನ, ಬೋನಸ್. ಅಂಕಗಳ ಹಂಚಿಕೆಯನ್ನು ಮಾಡ್ತಾ ಇದ್ದಾರೆ ತೀರ್ಪುಗಾರರು. 1-1. ಪ್ರಶಾಂತನ ದಾಳಿಯನ್ನು ನೋಡ್ತಾ ಇದ್ದೇವೆ. 1-1ರ ಸಮಬಲದ ಹೋರಾಟದ ಜೊತೆಗೆ ಸುಮಂತ. What a point! Yes, 1 point. ಕರೆಯನ್ನು ರವಾನಿಸಿಕೊಂಡಿದ್ದೇವೆ, ಆದಷ್ಟು ಬೇಗನೆ ಬನ್ನಿ.
कितना बजे? 9, 9, 10, 11, 10, 11, 10, ಖಾಸಗಿರಿ.
ಇದು ಮತ್ತು ಪ್ರಶಾಂತ್, ಯಾವುದೇ ಅಂಕವಿಲ್ಲದ ಪ್ರಶಾಂತ್ ಮರಳಿದಾಗ third raid. It's do or die raid, ಮಾಡು ಇಲ್ಲವೇ ಮಡಿ. ಅಂಕಗಳನ್ನ ತರಲೇಬೇಕಾದ ಒತ್ತಡವನ್ನ ಹೇರಿಕೊಂಡಿದೆ. 2-1, 1 ಅಂಕದ ಮುನ್ನಡೆಯಲ್ಲಿ ಬಿಳಗೋಡ್ಲು. 2-1. It's third raid. ಓ ಓ ಓ, 2 ಪಾಯಿಂಟ್. 1 ಅಂಕದ ಮುನ್ನಡೆಯಲ್ಲಿ ಈಗ U N B. 3-2, 3-2, 3-2. Giri, 3-2. Prashant.
3-2, ಒಂದು ಅಂಕದ ಮುನ್ನಡೆಯಲ್ಲಿ UNB ಬೇಗಾನೆ ತಂಡ. ಪ್ರಶಾಂತ ಯಾವುದೇ ಅಂಕ ಇಲ್ಲದ ಮರಳಿದಾಗ ಗಿರಿ.
ಬಂಗಣೆ.
ನಾಗರಾಜ್.
Third.
Third raid.
ಇದು ಸರಿ ಇಲ್ಲ ಅವನ ಕೈ.
ಇದು ಮಾಡು ಇಲ್ಲವೇ ಮಾಡಿ ದಾಳಿ.
ಸರಿ ಇಲ್ಲ ಇದು.
3-2 in favour of Begane UNB. UNB yes, clever tackle in favour of UNB Begane. 4-2. ಗಿರಿಯ ದಾಳಿಯನ್ನು ನೋಡ್ತಾ ಇದ್ದೇವೆ ಅಂಕಣದ ಒಳಭಾಗದಲ್ಲಿ. ಗಿರಿ, ಜರ್ಸಿ ನಂಬರ್ 1 ಕ್ರಮಾಂಕದ ದಾಳಿಗಾರ ಗಿರಿ.
4-2 in favor of UNB.
4-2, 4-2. Prashanta, Prashant. Prashant ಸತತವಾಗಿ ಅಂಕಗಳನ್ನ ತನ್ನದಾಗಿಸುವಂತ ಪ್ರಯತ್ನದೊಂದಿಗೆ ಪ್ರಶಾಂತ. ಅಯ್ಯೋ.
Third raid.
Third raid. ಗಿರಿ. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಗಿರಿ. ಒಂದೆಡೆ ಸುಮಂತ, ಸುದೀಪ ಒಂದೆಡೆ, ಸುಮಂತ ಒಂದೆಡೆ, ಪ್ರದೀಪ ಒಂದೆಡೆ, ಒಂದೆಡೆ ಗಿರಿ. Super.
ಚಿಕ್ಕಮ್ಮ ಚೆನ್ನಮ್ಮ C.
6 4-5 in favour of UNB. 4-5. Prashant, Naveen. 4-5. ದಾಳಿಯಲ್ಲಿ ಸುಮಂತ. ಮಣಿ. ಎಸ್, ಮುಂದಿನ ವೀಕ್ಷಕ ವಿವರಣೆಗಾಗಿ ನಾವು ಉಡುಪಿಯಿಂದ ಆಮಂತ್ರಿಸ್ತಾ ಇದ್ದೇವೆ ದೇವೇಂದ್ರ ಮರಾಠಿ ಅವರು. ರಾಜ್ಯ ಮಟ್ಟದ ವೀಕ್ಷಕ ವಿವರಣೆ ಥರ್ಡ್ ರಾಜ್ಯ ಮಟ್ಟದ ವೀಕ್ಷಕ ವಿವರಣೆಗಾರರಾದ ದೇವೇಂದ್ರ ಮರಾಠಿ ಅವರನ್ನು ಆಮಂತ್ರಿಸ್ತಾ ಇದ್ದೇವೆ ಈ ಪಂದ್ಯದ ಬಳಿಕ.
Third raid.
Third raid ಮಣಿ. ಮಣಿ ದಾಳಿಯಲ್ಲಿ ಜೆರ್ಸಿ ನಂಬರ್ 5 ಕ್ರಮಾಂಕದ ದಾಳಿಗಾರನ ದಾಳಿಯೊಂದಿಗೆ ಒಂದೆಡೆ 5-1 ಅಂಕದ ಮುನ್ನಡೆಯಲ್ಲಿ ಬೆಳಗೊಡ್ಲು. 6-5, 6-5. ನಾಗರಾಜ್. ಎಸ್ ಬಂಧುಗಳೇ, ಈ ಒಂದು ಕಬಡ್ಡಿಯ ಪಂದ್ಯಾಟದಲ್ಲಿ ವಿಶೇಷವಾಗಿ ನೀವೆಲ್ಲರೂ ಕೂಡ ಬಂದಿದ್ದೀರಾ. ಅದೇ ಆಸೆಯೊಂದಿಗೆ ನಮ್ಮ ವೇದಿಕೆಯ ಎದುರು ಭಾಗದಲ್ಲಿ ನಾಲ್ಕೈದು ಕ್ಯಾಂಟೀನ್ಗಳನ್ನು ಕೂಡ ಅಳವಡಿಸಿಕೊಂಡಿದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರದಿಂದ ಬಂದಿರುವಂತಹ ಈ ಒಂದು ವ್ಯಾಪಾರಿಗಳಿಗೆ ತಾವುಗಳು ಕೂಡ ಈ ಪಂದ್ಯದ ಜೊತೆಗೆ ಅವರನ್ನು ಕೂಡ ಸಹಕರಿಸುವಂತೆ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ, ಒಂದು ಚಿಕ್ಕ ಪುಟ್ಟ ಆಸೆಯೊಂದಿಗೆ ಬಂದಿರುವಂತದ್ದು, ಅಲ್ಲಿ ಮಾಡಿದ್ದೆಲ್ಲ ಅಲ್ಲೇ ಬಾಕಿ ಉಳಿದ್ರೆ ಆಸೆಯಲ್ಲಿ ನಿರಾಸೆ ಆಗ್ತದೆ. ಆ ಕಾರಣದಿಂದಾಗಿ ತಾವುಗಳು ಈ ಪಂದ್ಯದ ಜೊತೆಗೆ ಅವರನ್ನು ಕೂಡ ಸಹಕರಿಸುವಂತೆ ಮನವಿ ಮಾಡ್ತಾ ಇದ್ದೇವೆ. ಎಸ್, ಇಲ್ಲಿ ನಾಗರಾಜ್, ನವೀನ. ಜೆರ್ಸಿ ನಂಬರ್ 20 ಕ್ರಮಾಂಕದ ದಾಳಿಗಾರ ನವೀನ್. ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇರುತ್ತೆ. ನವೀನ್ ಪ್ರಯತ್ನ. Third raid, do or die raid. ಇದು ಮಾಡು ಇಲ್ಲವೇ ಮಡಿ ದಾಳಿ. ಸುಮಂತ್, ಸುಮಂತ್, ಸುಮಂತ್.
ಪಾಯಿಂಟ್ ಎಷ್ಟಣ್ಣ?
7-6, 7-6, 1 ಅಂಕದ ಮುನ್ನಡೆಯಲ್ಲಿ UNB. ನವೀನ. ಇಲ್ಲಿ ಐದು ಆಟಗಾರರ ಮಧ್ಯಭಾಗದಲ್ಲಿ ಬೆಳಗೊಳ್ಳುವಿನ. ಆಹಾ ಹಾ, what a touch! ಮುನ್ನಡೆಯನ್ನು ಕಾಯ್ದಿರಿಸಿಕೊಂಡಿದೆ. ಎಸ್.
ಮಳಗಿರಿ ಸಾಕು.
ಸೂರಿ ಕಿರಿ ಹೊರಾಂಗಣಕ್ಕೆ ನಡೆದ್ರೆ ಮತ್ತೆ ನವೀನ ಸತತವಾಗಿ ಅಂಕಗಳನ್ನ ದಾಖಲಿಸುವಂತ ಯಶಸ್ಸಿನ ಪ್ರಯತ್ನದೊಂದಿಗೆ ಕೊನೆಯ 3 ನಿಮಿಷದ ಆಟ ಬಾಕಿ ಉಳಿತಾ ಇದೆ ಬಂಧುಗಳೇ. ಪ್ರಶಾಂತ ದಾಳಿಯಲ್ಲಿ ಐದು ಆಟಗಾರರ ಮಧ್ಯಭಾಗದಲ್ಲಿ ಇದು UNB ಅಂಕಣ, ಇನ್ನೊಂದೆಡೆ ಜಟಕೇಶ್ವರ ಬೆಳಗೊಡ್ಲುವಿನ ಅಂಕಣ. ಆಹಾ, ಅದ್ಭುತವಾದ ಆಂಕಲ್ ಹೋಲ್ಡ್ ಮುಖಾಂತರವಾಗಿ ಮತ್ತೊಂದು ಅಂಕದ UNB. 9-7, 9-7. ಚಿಕ್ಕಮ್ಮ ಚೆನ್ನಮ್ಮ ಬನ್ನಿ, ನಿಮ್ಮ ತಂಡವನ್ನ ಕರೆತನ್ನಿ. ಎದುರಾಳಿಯ ತಂಡ SVM boys ತಂಡ. 9-7.
The point will be moved to 9-7 in favor of. ಕೊನೆಯ 2 ನಿಮಿಷದ ಆಟ ಬಾಕಿ ಉಳಿದಿರುವಂತೆ. ಮಣಿ.
Do or die.
Do or die raid. ಮಾಡು ಇಲ್ಲವೇ ಮಣಿ ದಾಳಿಯಲ್ಲಿ ಮಣಿ, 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 ಮಣಿ. 11-7. ಆಹಾ, ಮತ್ತೊಂದು ಅಂಕದ ಜೋಡಣೆಯಾಗಿದೆ. Yes, all at 15-7, 15-7. ಪ್ರಶಾಂತ, ಇಡೀ ಅಂಕಣವೇ ಪ್ರಶಾಂತವಾಗಿದೆ. ಕೊನೆಯ 1 ನಿಮಿಷದ ಆಟ ಮಾತ್ರ ಇಲ್ಲಿ ಬಾಕಿ ಉಳಿತಾ ಇರುವಂತೆ.
Chikkamma Chennamma versus SVM boys, toss win ಆಗಿ ಬರಬೇಕು.
ಎಸ್, ಮತ್ತೆ ಅಂಕಗಳು 3. ಅಂಕಗಳ ಮೇಲೆ ಅಂಕಗಳ ಜೋಡಣೆಯನ್ನು ಕಾಣ್ತಾ ಇದ್ದೇವೆ.
Versus SVM boys Kukkoli.
Chikkamma Chennamma friends Hosur versus SVM boys ನಡುವೆ ಮುಂದಿನ ಪಂದ್ಯಾಟಕ್ಕೆ ಆದಷ್ಟು ಬಾರಿ ಕರೆಯನ್ನ ರವಾನಿಸಿಕೊಂಡು ಬಳಿ ಕರೆತರುವಂತೆ ತಮಗೆ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. 19-8. ಎಸ್, ಇಲ್ಲಿಗೆ ಪಂದ್ಯ.